Hi all, welcome back to my channel. ನಾನು ನಿಮ್ಮ ಮಂಗಳ ಚೇತನ್. ಯೂಶಲಿ ಆ್ಯಕ್ಚುಲಿ ಅಮ್ಮನಿಗೆ ಪೋಸ್ಟ್ ಆಫೀಸ್ ಅಕೌಂಟಲ್ಲಿ ದುಡ್ಡನ್ನು ತೆಗಿಬೇಕು ಅಂತ ಹೋದೆ. ಸೊ ಬಟ್ ಅವರಿಗೆ ಅಕೌಂಟ್ ನಂಬರ್ ಗೊತ್ತಿರಲಿಲ್ಲ. ಫಸ್ಟ್ ನೀವು ಆ್ಯಪನ್ನು ಓಪನ್ ಮಾಡಿದ್ರೆ ನಿಮಗೆ ಬೇಕಾಗಿರೋದು account number, customer I D ಮತ್ತು date of birth. So in case ನಿಮ್ಮ ಹತ್ರ account number, customer I D ಇಲ್ಲ ಅಂದರೆ ಇದನ್ನು ನೀವು ಹೇಗೆ ತಗೊಳ್ಬೇಕು ಅನ್ನೋವಂಥ ವಿಡಿಯೋವನ್ನು ನಾನು ಆ, ಈಗ ಮಾಡಿದ್ದೀನಿ. ಸೊ ಇನ್ ಕೇಸ್ ಲೈಕ್ ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅನ್ನೋದ್ರಿಂದ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಸೊ ಬನ್ನಿ, ಅಕೌಂಟ್ ಡೀಟೇಲ್ಸ್ ಗೊತ್ತಿಲ್ಲ ಅಂದರೆ ಮತ್ತು ನಿಮ್ಮ ಬ್ಯಾಲೆನ್ಸ್ನ ನೀವು ತಿಳ್ಕೋಬೇಕು ಮತ್ತು ಲಾಸ್ಟ್ ಟ್ರಾನ್ಸಾಕ್ಷನ್ ತಿಳ್ಕೋಬೇಕು ಅಂದರೆ ಅದನ್ನು ಹೇಗೆ ಮಾಡೋದು ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟಿಗೆ ನೀವು ಒಂದು ಮೆಸೇಜ್ ಮಾಡಬೇಕು. ಸೊ ಆ ಮೆಸೇಜು ಯಾವ ನಂಬರ್ಗೆ ಅಂದರೆ, ಸೊ ಫಸ್ಟು ಮೆಸೇಜ್ಗೆ ಹೋಗ್ಬಿಟ್ಟು, so start new chat. So new ಚಾಟ್ಗೆ ಹೋಗ್ಬಿಟ್ಟು to number
Seven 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 three eight zero six two eight seven three.
ಈ ನಂಬರ್ಗೆ ನೀವು ಒಂದು ಮೆಸೇಜನ್ನು ಕಳಿಸ್ಬೇಕು. ಸಿಮ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನೀವು ಪೋಸ್ಟ್ ಆಫೀಸ್ಗೆ ಯಾವುದು ಸಿಮ್ಮನ್ನು ರಿಜಿಸ್ಟರ್ ಮಾಡ್ಕೊಂಡಿರ್ತೀರೋ ಆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ನೀವು ಇವಾಗ ಬ್ಯಾಲೆನ್ಸ್ ತಿಳ್ಕೊಬೇಕು ಅಂದರೆ ಬಿ ಎ ಎಲ್ ಅಂದ್ಬಿಟ್ಟು ಬಿ ಎ ಎಲ್ ಅಂತ ಟೈಪ್ ಮಾಡಿಬಿಟ್ಟು ಸೆಂಡ್ ಮಾಡಿದ್ರೆ ಆಯಿತು. ಜಸ್ಟ್ ವಿತಿನ್ ಅ ಸೆಕೆಂಡ್ ನಿಮಗೆ ಅಕೌಂಟಲ್ಲಿ ಅವೈಲಬಲ್ ಬ್ಯಾಲೆನ್ಸ್ ಎಷ್ಟು ಅಂದ್ಬಿಟ್ಟು ನಿಮಗೆ ಮೆಸೇಜ್ ಬರುತ್ತೆ. ಸೊ ನೋಡ್ಬೋದು ನೀವು, ಇಮಿಡಿಯೇಟ್ಲಿ ಅಕೌಂಟಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಅಂದ್ಬಿಟ್ಟು ಬಂದ್ಬಿಡ್ತು. ಸೊ ಇದೇ ರೀತಿ ನೀವು ಸೇಮ್ ನಂಬರ್ಗೆ, ಅಂದರೆ ನೆನಪಿರಲಿ, seven seven three eight zero six two eight seven three ಈ ನಂಬರ್ಗೆ ಮತ್ತೆ ನೀವು ಏನು mini statement, last like five transaction ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಮಿನಿ ಅಂತ ಹೇಳ್ತಾರೆ. ಸೊ ಈ ಮಿನಿ ಸ್ಟೇಟ್ಮೆಂಟ್ ಅಂತ ಎಮ್ I N I ಕ್ಯಾಪ್ಸಲ್ಲಿ ಹೊಡಿಬೇಕು. M I N I mini ಅಂತ ಹೊಡೆದು ಸೆಂಡ್ ಕೊಟ್ಟರೆ ನಿಮಗೆ ಅದು ಕೂಡ ಇಮಿಡಿಯೇಟ್ಲಿ ಬರುತ್ತೆ. ಇಮಿಡಿಯೇಟ್ಲಿ ನಿಮಗೆ ಲಾಸ್ಟ್ ಫೈವ್ ಟ್ರಾನ್ಸಾಕ್ಷನ್ ಎಷ್ಟೆಷ್ಟಾಗಿದೆ ಅಂದ್ಬಿಟ್ಟು ನಿಮ್ಮ ಅಕೌಂಟ್ಗೆ ಬಂದುಬಿಡುತ್ತೆ. ಓಕೆನಾ?
ಆಯ್ತಲ್ಲ, ಈಗ ನಿಮಗೆ ನಿಮ್ಮ ಅಕೌಂಟ್ ನಂಬರ್ ಬೇಕು, ಅಕೌಂಟ್ ಡೀಟೇಲ್ ಬೇಕು ಅಂದರೆ G E T C I F get C I F space ನಿಮ್ಮ ಡೇಟ್ ಆಫ್ ಬರ್ತ್. ನಾನು ಇಲ್ಲಿ ಯಾವುದೋ ಒಂದು ಡೇಟ್ ಆಫ್ ಬರ್ತನ್ನು ಕೊಡ್ತೀನಿ. ಸೊ ನೈನ್ಟೀನ್ ನೈಂಟಿ ಟೂ ಅಂತ ಕೊಡ್ತೀನಿ. ಸೊ ಹೀಗೆ ಕಳಿಸಿದ್ರೆ ಇಮ್ಮಿಡಿಯೇಟ್ಲಿ ನಿಮಗೊಂದು ಮೆಸೇಜ್ ಬರುತ್ತೆ. ಸೊ ಇನ್ ಕೇಸ್ ನೀವು ಆ್ಯಕ್ಚುಲಿ ಲೈಕ್ ನಿಮ್ಮದು ಒರಿಜಿನಲ್ ಡೇಟ್ ಆಫ್ ಬರ್ತ್ ಕಳಿಸಿದ್ರೆ ನಿಮಗೆ ಅಕೌಂಟ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈಸಿಯಾಗಿ ಇನ್ಸ್ಟೆಂಟಾಗಿ ನೀವು ಯಾವುದೇ ಅಕೌಂಟ್ ಡೀಟೇಲ್ಸ್ ಮತ್ತು ಬ್ಯಾಲೆನ್ಸ್ ಇವೆಲ್ಲವನ್ನು ತಿಳ್ಕೊಳ್ಳೋದಕ್ಕೆ ನೀವು ಪೋಸ್ಟ್ ಆಫೀಸಿನ ಈ ನಂಬರನ್ನು ನೀವು ಡಯಲ್ ಮಾಡ್ಬೋದು. ಸೊ ಮತ್ತೊಮ್ಮೆ ನೋಡ್ಕೊಳ್ಳಿ, zero seven seven three eight zero six two eight seven three. So ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.